ಕವಡೆಶಾಸ್ತ್ರದ ಮುಖಾಂತರ ಈ ವಾರದ ನಿಮ್ಮ ಭವಿಷ್ಯ ಯಾವ ರೀತಿ ಇದೆ ಅಂತೇಳಿ ತಿಳಿದುಕೊಳ್ಳೋಣ. ಮೊದಲನೇ ರಾಶಿ ಮೇಷರಾಶಿ. ಎಂಟು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಅನಿರೀಕ್ಷಿತ ಲಕ್ಷ್ಮಿಯ ಆಗಮನವಾಗುತ್ತೆ. ನಿಮ್ಮ ಮನಸ್ಸಿನ ಇಷ್ಟಾರ್ಥ ಈ ವಾರ ಈಡೇರುತ್ತೆ. ಈ ವಾರ ವೃಷಭ ರಾಶಿಯವರಿಗೆ ಲಾಭದಾಯಕ ವಾರವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಹನ್ನೊಂದು ಕವಡೆಗಳು ಅಂಘಾತ ಬಿದ್ದಿರತಕ್ಕಂಥದ್ದು. ಈ ವಾರ ಕಷ್ಟ ಉಂಟು ಮಾಡಿಕೊಳ್ತೀರಾ ಅಂತ. ಕಟಕ ರಾಶಿಯವರಿಗೆ ಆರು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಾನಿ ಆಗತ್ತೆ, ಜಾಗ್ರತೆಯಿಂದಿರಿ. ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ವಾರದ ವಿಶೇಷ ಸಂಚಿಕೆ ವಾರ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಈ ವಾರ ಕವಡೆಶಾಸ್ತ್ರದ ಮುಖಾಂತರ ಈ ವಾರದ ನಿಮ್ಮ ಭವಿಷ್ಯ ಯಾವ ರೀತಿ ಇದೆ ಅಂತೇಳಿ ತಿಳಿದುಕೊಳ್ಳೋಣ. ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಏಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಭಾನುವಾರದಿಂದ ಶನಿವಾರದವರೆಗೂ ನಿಮ್ಮ ರಾಶಿಯ ಆಗು ಹೋಗುಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಶ್ವಾವಸು ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಶುಕ್ಲಪಕ್ಷ ಈ ವಾರದ ಒಂದು ಪಂಚಾಂಗದ ಫಲ. ಈ ವಾರ ನಾಲ್ಕನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶುಕ್ರವಾರ, ಆಷಾಢ ಶುಕ್ರವಾರ ಇರತಕ್ಕಂಥದ್ದು ವಿಶೇಷ ದಿನ ಇಡೀ ವಾರದಲ್ಲಿ. ಆ ದಿನ ಲಕ್ಷ್ಮೀ ಮತ್ತು ದುರ್ಗೆ ಆರಾಧನೆ ಮಾಡಿ ಖಂಡಿತವಾಗಿಯೂ ಒಳ್ಳೆ ಲಾಭದಾಯಕವಾಗಿರುತ್ತೆ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲ ಅಪೇಕ್ಷವಾಗತ್ತೆ ಅಂತೇಳಿ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಎಂಟು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಪ್ರಮುಖವಾಗಿ ಈ ವಾರ ನಿಮಗೆ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಥೇಚ್ಛವಾಗಿ ಜಯತ್ವ ಪ್ರಾಪ್ತವಾಗತ್ತೆ ಅಂತ. ಕೈಗೊಂಡ ಕೆಲಸಗಳಲ್ಲಿ ಅಷ್ಟು ವಿಚಾರದಲ್ಲಿ ದಿಗ್ವಿಜಯ ಲಾಭವಾಗುತ್ತೆ. ಈ ವಾರ ಅನಿರೀಕ್ಷಿತ ಲಕ್ಷ್ಮಿಯ ಆಗ ಆಗಮನವಾಗತ್ತೆ ನಿಮ್ಮ ಮನೆಗೆ. ಮಾಡತಕ್ಕಂಥ ಕೆಲಸ ಕಾರ್ಯಗಳಿಂದ ಉತ್ತಮ ಧನವನ್ನು, ಕೀರ್ತಿಯನ್ನು ಮೇಷರಾಶಿಯವರು ಅಪೇಕ್ಷೆ ಮಾಡತಕ್ಕಂಥವರು. ನಿಮ್ಮ ಮನಸ್ಸಿನ ಇಷ್ಟಾರ್ಥ ಈ ವಾರ ಈಡೇರುತ್ತೆ. ಮೇಷರಾಶಿಯವರು ತುಂಬ ಜನಕ್ಕೆ ಒಂದು ಸಮಸ್ಯೆ ಇರುತ್ತೆ, ಸಾಡೆ ಸಾತ್ ಪ್ರಾರಂಭ ಆಗಿರುತ್ತೆ, ಸ್ವಲ್ಪ ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಡ್ತಾ ಇದೀವಿ ಅಂತ ದೂಳ ಇರುತ್ತೆ. ಈ ವಾರ ನಿಮಗೆ ಲಾಭದಾಯಕವಾಗಿರುತ್ತೆ. ಮನಸ್ಸಿಗೆ ಸ್ವಲ್ಪ ವಿಚಾರದಲ್ಲಿ ಸಂತೋಷ ಕೂಡ ಇರುತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲ ಇದೆ ಅಂತೇಳಿ ತಿಳಿದುಕೊಳ್ಳೋಣ. ವೃಷಭ ರಾಶಿಯವರಿಗೆ ಒಂಬತ್ತು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಪ್ರಮುಖ ಮನೆಗೆ ಈ ವಾರ ನಿಮ್ಮ ಇಷ್ಟ ಮಿತ್ರರು ಬರುತ್ತಾರೆ. ಅದೇ ರೀತಿ ನಿಮಗೆ ಈ ವಾರ ಸಮಾಜದಲ್ಲಿ ಒಂದಷ್ಟು ವಿಚಾರದ ಲಾಭದಾಯಕವಾಗುತ್ತೆ. ತುಂಬ ಜನಕ್ಕೆ ಇದೊಂದು ಡೌಟ್ ಇರುತ್ತೆ. ತುಂಬ ಜನ ನಮ್ಮ ಬಳಿ ಬಂದು ಕೇಳ್ತಿರ್ತಾರೆ, ಗುರುಗಳೆಲ್ಲರೂ ಹೇಳ್ತಾರೆ ಗುರು ಚೆನ್ನಾಗಿದ್ದಾನೆ, ಶನಿಶ್ಚರ ಚೆನ್ನಾಗಿದ್ದಾನೆ ವೃಷಭ ರಾಶಿಯವರಿಗೆ, ನಮಗೆ ಯಾವಾಗ ಇನ್ನೂ ಒಳ್ಳೆ ಲಾಭವಾಗತ್ತೆ, ಕೀರ್ತಿ ಆಗತ್ತೆ ಅಂತ. ಗುರು ಶನಿ ಬದಲಾವಣೆಗೆ ನಾಳೆಗೆ ಎಲ್ಲವೂ ಲಾಭದಾಯಕವಾಗತ್ತೆ ಅಂತಲ್ಲ, ಈ ವರ್ಷ ಖಂಡಿತ ಲಾಭದಾಯಕವಾಗತ್ತೆ. ಅದರಲ್ಲೂ ಈ ವಾರ ವೃಷಭ ರಾಶಿಯವರಿಗೆ ಸ್ವಲ್ಪ ಲಾಭ ಯಥೇಚ್ಛವಾಗಿದೆ. ಸಮಾಜದಲ್ಲಿ ಒಳ್ಳೆ ಗುರುತಿಸುವಿಕೆ ಆಗತ್ತೆ. ನಿಮ್ಮ ಪರಿಶ್ರಮಕ್ಕೆ ಈ ವಾರ ಒಳ್ಳೆ ಲಾಭದ ಅಪೇಕ್ಷೆ ನೀವು ಮಾಡ್ಬೋದು ಅಂತ. ಅದೇ ರೀತಿ ನಿಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ನಿಮ್ಮ ಸ್ನೇಹಿತರ ಸಹಾಯದೊಂದಿಗೆ ಈ ವಾರ ನೀವು ಈಡೇರಿಸ್ಕೊಳ್ತೀರಾ. ಈ ವಾರ ವೃಷಭ ರಾಶಿಯವರಿಗೆ ಲಾಭದಾಯಕ ವಾರವಾಗಿರುತ್ತೆ ಕೂಡ ಹೌದು. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಕೆಲಸ ಕಾರ್ಯಗಳಲ್ಲಿ ಜಯತ್ವ ಪ್ರಾಪ್ತವಾಗತ್ತೆ ಅಥವಾ ನಷ್ಟವಾಗಬಹುದು ಅಂತೇಳಿ ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರಿಗೆ ಹನ್ನೊಂದು ಕವಡೆಗಳು ಅಂಘಾತ ಬಿದ್ದಿರತಕ್ಕಂಥದ್ದು ಅಂತ. ಪ್ರಮುಖವಾಗಿ ನೀವು ಈ ವಾರ ಕಷ್ಟ ಉಂಟು ಮಾಡ್ಕೊಳ್ತೀರಾ ಅಂತ. ಆದರೆ ನಿಮ್ಮ ಕೈಯಾರನೆ ನೀವು ಈ ವಾರ ಯಥೇಚ್ಛವಾಗಿ ಕಷ್ಟಗಳನ್ನು ತಂದ್ಕೊಳ್ತೀರಾ. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಕಷ್ಟ ಎಷ್ಟೇ ಬಂದರೂ ಆ ಕಷ್ಟವನ್ನು ನಾನು ಜಯತ್ವ ಮಾಡ್ಕೊಳ್ತೀನಿ ಅಂತ ಮುನ್ನುಗ್ಗಿದ್ರೆ ಖಂಡಿತ ಸುಖ ಉಂಟು, ಖಂಡಿತ ಜಯತ್ವ ಉಂಟು ಅಂತ. ಅದೇ ತುಂಬ ಜನದ ಮನುಷ್ಯರ ಸಮಸ್ಯೆ ಏನಂದರೆ ಕಷ್ಟ ಬಂದ ತಕ್ಷಣ ಹಿಂದೆ ಬಂದ್ಬಿಡ್ತೀರ, ಅದು ಮಾಡಬೇಡಿ. ಪ್ರಮುಖವಾಗಿ ಮಿಥುನ ರಾಶಿಯವರು ಈ ವಾರ ಎಷ್ಟೇ ಕಷ್ಟ ಆದರೂ ಮುನ್ನುಗ್ಗಿ ಖಂಡಿತ ಜಯತ್ವ ಲಾಭ ನಿಮ್ಮದಾಗಿರುತ್ತೆ ಅಂತ. ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆಡತಕ್ಕಂಥದ್ದು ಅಂತ. ಸ್ವಲ್ಪ ಮಟ್ಟಿಗೂ ಈ ವಾರ ನೀವು ಎಚ್ಚರಿಕೆಯನ್ನು ತಪ್ಪಿದರೆ ಆ ಕೆಲಸ ಹಾಳಾಗ್ಬಿಡತ್ತೆ ಅಂತ. ಅದೇ ರೀತಿ ಈ ವಾರ ನೀವು ಸ್ವಲ್ಪ ಮಟ್ಟಿಗೆ ಧನವನ್ನು ಯಥೇಚ್ಛವಾಗಿ ಲಾಭವಾಗಿ ಅನುಭವಿಸತಕ್ಕಂಥದ್ದು. ಆದರೂ ಕೂಡ ಮಾನಸಿಕವಾಗಿ ಈ ವಾರ ಕುಗ್ತೀರಾ ಸ್ವಲ್ಪ ಮಿಥುನ ರಾಶಿಯವರು, ಅದರ ಬಗ್ಗೆ ಗಮನ ಗಮನ ಹರಿಸತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಈ ವಾರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್, ಅಂದರೆ ಈ ಕಡೆ ಲಾಭವೂ ಇಲ್ಲ ನಷ್ಟವೂ ಇಲ್ಲ, ಮಧ್ಯಮ ಸ್ಥಿತಿ ಇದೆ, ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು. ಮುಂದಿನ ರಾಶಿ ಕರ್ಕಾಟಕ ರಾಶಿ, ಕಟಕ ರಾಶಿ. ಕಟಕ ರಾಶಿಯವರಿಗೆ ಯಾವ ರೀತಿಯ ಫಲವಿದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಕಟಕ ರಾಶಿಯವರಿಗೆ ಆರು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಾನಿಯಾಗತ್ತೆ, ಕಾರ್ಯಗಳಲ್ಲಿ ಕೊಂಚ ಮಟ್ಟಿಗೆ ವಿಘ್ನಗಳಾಗತ್ತೆ ಅಂತ. ಅಂದರೆ ಈ ವಾರ ನೀವು ಮೋಸ ಹೋಗ್ಬೋದು, ಹಣವನ್ನು ಕಳ್ಕೊಬೋದು. ನೀವೇನೇ ಈ ವಾರ ಹೊಸ ಕೆಲಸವನ್ನು ಮಾಡಬೇಕು ಅಂದರೆ ಅಡೆ ತಡೆಗಳು ಜಾಸ್ತಿ ಇರುತ್ತೆ, ಜಾಗ್ರತೆ ಎಂದಿರಿ.
ಕೊಂಚ ಮಟ್ಟಿಗೆ ನಿಮ್ಮ ಸ್ನೇಹಿತರೇ ನಿಮ್ಮ ವಿರುದ್ಧ ಮಾತಾಡ್ತಿದ್ದಾರೆ ಅಂತ ಅಶುಭ ವಾರ್ತೆ ನಿಮ್ಮ ಕಿವಿಗೆ ಬೀಳಿಸುತ್ತೆ. ಅದೇ ರೀತಿ ನೀವೆಷ್ಟೇ ಜನಕ್ಕೆ ಉಪಕಾರ ಮಾಡಿದ್ರೂ ಕೂಡ ನಿಮಗೆ ಈ ವಾರ ಅಷ್ಟು ಲಾಭದಾಯಕವಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ಕಟಕ ರಾಶಿಯವರಿಗೆ ಈ ವಾರ ಸ್ವಲ್ಪ ಲಾಭದಾಯಕ ವಾರವಾಗಿರೋದಿಲ್ಲ ಅಂತ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲವಿದೆ ಅಂತೇಳಿ ತಿಳಿದುಕೊಳ್ಳೋಣ. ಸಿಂಹರಾಶಿಯವರಿಗೆ ಏಳು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು, ಧನ ಲಾಭವಾಗತ್ತೆ ಅಂತ. ಹಿಂದಿನ ವಾರದಲ್ಲೂ ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಲಾಭದಾಯಕವಾಗಿತ್ತು, ಸ್ವಲ್ಪ ಅದು ಈ ವಾರವೂ ಕೂಡ ಕಂಟಿನ್ಯೂ ಆಗುತ್ತೆ. ಕೊಂಚ ಮಟ್ಟಿಗೆ ಧನ ಲಾಭವಿದೆ. ಸ್ವಲ್ಪ ನಿಮ್ಮ ಇಷ್ಟ ಮಿತ್ರರ ಸಹವಾಸದಿಂದ ನಿಮಗೆ ಸಮಾಜದಲ್ಲಿ ಒಳ್ಳೆ ಕೀರ್ತಿ ಅಪೇಕ್ಷೆಯನ್ನು ಕೂಡ ಮಾಡ ಮಾಡತಕ್ಕಂಥವರಾಗಿರ್ತೀರ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ರೀತಿಯ ಲಾಭವನ್ನು, ಯಶಸ್ಸನ್ನು ಗಳಿಸಿದರೆ ಮನೆಯಲ್ಲಿ ಶುಭವಾದ ವಾತಾವರಣ, ಶುಭ ಕೆಲಸಗಳು ಆಗ್ತಾ ಹೋಗುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಈ ವಾರ ಪ್ರಶಸ್ತ ವಾರವಾಗಿದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲವಿದೆ ಅಂಥೇಳಿ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯವರಿಗೆ ಒಂದು ಎರಡು ಮೂರು ನಾಲ್ಕು ಒಂಬತ್ತು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಮನೆಗೆ ಇಷ್ಟಮಿತ್ರರು ಬರುತ್ತಾರೆ. ಸ್ವಲ್ಪ ವಿಚಾರದಲ್ಲಿ ನಿಮಗೆ ಒಳ್ಳೆಯ ಕೀರ್ತಿಯನ್ನು, ಲಾಭವನ್ನು ಅಪೇಕ್ಷೆ ಮಾಡಿಕೊಳ್ಳೋರಾಗಿರ್ತೀರ. ಮಾಡತಕ್ಕಂಥ ಕೆಲಸದಲ್ಲಿ ಕಾರ್ಯಸಿದ್ಧಿ ಆಗತ್ತೆ. ಒಬ್ಬ ಹೆಣ್ಣು ಮಗುವಿನಿಂದ ಈ ವಾರ ನಿಮಗೆ ಎಲ್ಲ ವಿಚಾರದಲ್ಲೂ ಲಾಭದಾಯಕವಾಗಿರುತ್ತೆ ಅಂತ. ಅಂದರೆ ಕನ್ಯಾ ರಾಶಿಯವರಿಗೆ ಈ ವಾರ ಪ್ರಶಸ್ತವಾಗಿದೆ. ಖಂಡಿತವಾಗೂ ಒಂದು ಎಪ್ಪತ್ತೈದು ಪ್ರಶಃ ಈ ವಾರ ನಿಮಗೆ ಒಳ್ಳೆಯ ಲಾಭ ಸುದ್ದಿಗಳೇ ಬರುತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಯಾವ ವಿಚಾರದಲ್ಲಿ ಲಾಭದಾಯಕವಾಗಿದೆ ಅಂತ ತಿಳಿದುಕೊಳ್ಳೋಣ. ತುಲಾರಾಶಿಯವರಿಗೆ ಒಟ್ಟು ಹತ್ತು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಪ್ರಮುಖವಾಗಿ ಸುಖಭೋಜನವನ್ನು ಈ ವಾರ ನೀವು ಅಪೇಕ್ಷೆ ಮಾಡೋದಂತರಾಗಿರ್ತೀರ. ಆಪ್ತ ಮಿತ್ರರ ಸಹಾಯದಿಂದ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯತ್ವ ಪ್ರಾಪ್ತವಾಗುತ್ತೆ. ಈ ವಾರ ಅನುಕೂಲಕರ ವಾರ ವಾರವಾಗಿರುತ್ತೆ. ಒಳ್ಳೆ ಸುಖದಿಂದ ಇರ್ತೀರಾ. ಈ ವಿಚಾರದಲ್ಲಿ ಸಂಶಯವೇ ಬೇಡ. ಈ ವಾರ ನಿಮಗೆ ಮಾಡತಕ್ಕಂಥ ವ್ಯಾಪಾರದಲ್ಲಿ ಕೆಲಸಗಳಲ್ಲಿ ಲಾಭ ಉಂಟಾಗತ್ತೆ. ಮಾಡತಕ್ಕಂಥ ಮನಸ್ಸಿಗೆ ಇಷ್ಟವಾಗತಕ್ಕಂಥ ಕೆಲಸವನ್ನು ಕೈಗೆತ್ಕೊಳ್ಳಿ, ಖಂಡಿತವಾಗಿಯೂ ಈಡೇರುತ್ತೆ. ಅಂದರೆ ತುಲಾರಾಶಿಯವರಿಗೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ ಅಂತ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲ ಅಪೇಕ್ಷೆ ಆಗತ್ತೆ ಅಂತೇಳಿ ತಿಳಿದುಕೊಳ್ಳೋಣ.
ಒಟ್ಟು ಏಳು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಧನಲಾಭವಿದೆ. ಈ ವಾರ ನಿಮಗೆ ಮಾಡತಕ್ಕಂಥ ಕೆಲಸದಲ್ಲಿ ಒಳ್ಳೆ ಜಯತ್ವ ಪ್ರಾಪ್ತವಾಗುತ್ತೆ. ಮನೆಗಳಲ್ಲಿ ಶುಭದ ವಾತಾವರಣ ಇರುತ್ತೆ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಯಶಸ್ಸನ್ನು, ಲಾಭವನ್ನು ವೃಶ್ಚಿಕ ರಾಶಿಯವರು ನೋಡತಕ್ಕಂಥದ್ದು. ಇಂದಿನ ವಾರಕ್ಕೆ ಹೋಲಿಸ್ಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಈ ವಾರ ಲಾಭದಾಯಕವಾಗಿದೆ. ಸ್ವಲ್ಪ ನೆಮ್ಮದಿಯನ್ನು ಕೂಡ ಕಾಣ್ಬೋದು. ಮುಂದಿನ ರಾಶಿ ಧನುರಾಶಿ. ಧನುಸ್ಸು ರಾಶಿಯವರಿಗೆ ಈ ವಾರ ಯಾವ ರೀತಿಯ ಅಪೇಕ್ಷೆ ಇದೆ, ಯಾವ ರೀತಿ ಲಾಭದಾಯಕವಾಗುತ್ತೆ ಅಂತ ತಿಳಿದುಕೊಳ್ಳೋಣ. ಒಂದೆರಡು ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಧನುಸ್ಸು ರಾಶಿ. ಧನುರಾಶಿಯವರಿಗೆ ಹತ್ತು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಈ ವಾರ ಸುಖದಿಂದ ಇರ್ತೀರ. ನಿಮ್ಮ ಮನಸ್ಸಿಗೆ ಇಷ್ಟವಾಗತಕ್ಕಂಥ ಭೋಜನವನ್ನು ಸಹಿತಕ್ಕಂಥ ವಾರವಾಗಿರುತ್ತೆ. ಆತ್ಮೀಯರೊಂದಿಗೆ ಉತ್ತಮ ಬಾಂಧವ್ಯ ಯಥೇಚ್ಛವಾಗಿ ವೃದ್ಧಿ ಆಗುತ್ತೆ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಜಯವನ್ನು ಕೂಡ ಸಂಪಾದನೆ ಮಾಡ್ಬೋದು. ಈ ವಾರ ಖಂಡಿತವಾಗಿಯೂ ನೀವು ಏನೇ ಕೆಲಸ ಕಾರ್ಯ ಅಂದ್ಕೊಂಡ್ರೂ ಕೂಡ ಅಲ್ಲಿ ಒಳ್ಳೆ ಲಾಭವನ್ನು ಅಪೇಕ್ಷೆ ಮಾಡ್ಬೋದು ಅಂತ ಧನುಸು ರಾಶಿಯವರಿಗೆ ಈ ವಾರ ಸ್ವಲ್ಪ ಮಟ್ಟಿಗೆ ಲಾಭದಾಯಕ ವಾರವಾಗಿದೆ ಅಂತ ಹೇಳ್ಬೋದು. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲ ಅಪೇಕ್ಷೆ ಆಗ್ಬೋದು ಅಂತೇಳಿ ತಿಳಿದುಕೊಳ್ಳೋಣ. ಒಟ್ಟು ಹದಿಮೂರು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು ಮಕರ ರಾಶಿಯವರಿಗೆ. ಸರ್ಕಾರದಿಂದ ಸಹಾಯವಾಗುತ್ತೆ ಅಂತ. ಪ್ರಮುಖವಾಗಿ ಯಾರು ಸ್ವಲ್ಪ ಸಬ್ಸಿಡಿಗಳಿಗೆ ಅಪ್ಲೈ ಮಾಡ್ಕೊಂಡಿದ್ದೀರಾ, ಅಥವಾ ಸರ್ಕಾರದ ಪಿಂಚಣಿಗಳಾಗಿರ್ಬೋದು, ಸರ್ಕಾರದಿಂದ ಯಾವ್ದಾದ್ರು ಸಾಲದ ಸವಲತ್ತುಗಳಾಗಿರ್ಬೋದು, ಅಥವಾ ಸರ್ಕಾರ ಕಡೆಯಿಂದ ಕೆಲಸ ಕಾರ್ಯಗಳಾಗಿರ್ಬೋದು, ಯಾರು ತುಂಬ ಅಪೇಕ್ಷೆ ಇದ್ದೀರಾ ಮಕರ ರಾಶಿಯವರಿಗೆ, ಅವರಿಗೆ ಶುಭದ ವಾರವಾಗುತ್ತೆ. ಖಂಡಿತವಾಗಿಯೂ ಆ ವಿಚಾರದಲ್ಲಿ ಲಾಭದಾಯಕವಾಗಿರುತ್ತೆ. ಧನಲಾಭವಿದೆ. ಪ್ರಮುಖ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಿಂದ ಧನಲಾಭದ ಅಪೇಕ್ಷೆ ಮಾಡ್ಬೋದು. ಸ್ತ್ರೀ ಸುಖ ಚೆನ್ನಾಗಿರುತ್ತೆ ಅಂತ. ಅಂದರೆ ಮಕರ ರಾಶಿಯ ಹೆಣ್ಣು ಮಕ್ಕಳಿಗೆ ಈ ವಾರ ಒಳ್ಳೆಯ ಲಾಭದಾಯಕ ವಾರವಾಗಿರುತ್ತೆ. ಮಿತ್ರರ ಸೌಖ್ಯವೂ ಚೆನ್ನಾಗಿದೆ. ಅಂದರೆ ಈ ವಾರ ಒಳ್ಳೆಯ ಸ್ನೇಹಿತರ ಬಾಂಧವ್ಯ ವೃದ್ಧಿ ಆಗತ್ತೆ. ಅವರಿಂದ ಒಳ್ಳೆಯ ಅಪೇಕ್ಷೆಯನ್ನು ನೀವು ಪಡ್ಕೊಳ್ಬೋದು. ನಿಮ್ಮ ಕೀರ್ತಿ ಈ ವಾರ ಮಕರ ರಾಶಿಯವ್ರಿಗೆ ಯಥೇಚ್ಛವಾಗತ್ತೆ ಅಂತ. ಏನು ನೀವು ಹೆಸರನ್ನ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಕೆಲವರು, ಅಥವಾ ಸಮಾಜದಲ್ಲಿ ಇವರು ಅಂತ ಹೇಳಿದ್ರೆ ಒಳ್ಳೆಯವರು ಅಂತ ಅನ್ಸ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ, ಖಂಡಿತವಾಗಿಯೂ ಆ ವಿಚಾರದಲ್ಲಿ ಒಳ್ಳೆಯ ಲಾಭದಾಯಕವಾಗತ್ತೆ ಅಂತ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತೇಳಿ ತಿಳಿದುಕೊಳ್ಳೋಣ. ಕುಂಭರಾಶಿಯವರಿಗೆ ಹನ್ನೊಂದು ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಕಷ್ಟ ಉಂಟು ಅಂದರೆ ಕುಂಭರಾಶಿಯವರಿಗೆ ಈ ವಾರ ಕೊಂಚ ಮಟ್ಟಿಗೆ ಕಷ್ಟವಿರುತ್ತೆ, ಆದರೆ ಸ್ವಲ್ಪ ಮಟ್ಟಿಗೆ ಮಧ್ಯಭಾಗದಲ್ಲಿ ಸುಖ ಕೂಡ ಉಂಟಾಗತ್ತೆ ಅಂತ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಎಚ್ಚರಿಕೆಯಿಂದಿಡಿ ಅಂತ. ಅಂದರೆ ಆಲಸ್ಯ ಬೇಡ. ಯಾವುದೋ ಕೆಲಸ ತುಂಬ ಚೆನ್ನಾಗಿ ನಡೀತಾ ಇದೆ, ಎಲ್ಲವೂ ನನಗೆ ಗೊತ್ತಿದೆ ಅಂತೇಳಿ ಮೈ ಮರೆಯೋದು ಬೇಡ. ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಚೆನ್ನಾಗಿರಲಿ, ಎಚ್ಚರಿಕೆಯಿಂದ ಇರತಕ್ಕಂಥದ್ದು. ಈ ವಾರ ವಾರದ ಕೊನೆಯ ಭಾಗದಲ್ಲಿ ಧನಲಾಭವಾಗಿರುತ್ತದೆ. ಅದೇ ರೀತಿ ಕೊಂಚ ಮಟ್ಟು ಯಾವಾರಿದರೂ ಕೂಡ ಧನಹಾನಿ ಹಾಗೂ ಮಾನಹಾನಿ ಕೂಡ ಆಗತ್ತೆ ಅಂತ. ಸೊ ಕುಂಭರಾಶಿಯವರಿಗೆ ಮಿಶ್ರಫಲ. ಪ್ರಮುಖ ಇಡೀ ವಾರ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಅಂದರೆ ಮಾಡ್ತಕ್ಕಂಥ ಕೆಲಸ ಕಾರ್ಯ, ಯಾರ ಜನಗಳ ಜೊತೆ ಸವಾಸವನ್ನು ಮಾಡಬೇಕಾದ್ರೆ ಅಥವಾ ಯಾರಿಗಾರ ಏನಾರ ಕಮ್ಯುನಿಕೇಷನ್ ಹೇಳ್ಬೇಕಾದ್ರೂ ಕೂಡ ಜಾಗ್ರತೆಯಿಂದಿರಿ. ಇಲ್ಲದಿದ್ದರೆ ಸಮಸ್ಯೆಯನ್ನು ನಿಮ್ಮ ಕೈಯಾರ ನೀವೇ ತಂದ್ಕೊಳ್ತೀರಾ ಅಂತ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲವಿದೆ ಅಂಥೇಳಿ ತಿಳಿದುಕೊಳ್ಳೋಣ. ಮೀನರಾಶಿಯವರಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಕವಡೆಗಳು ಅಂಗಾತ ಬಿದ್ದಿರತಕ್ಕಂಥದ್ದು. ಮೀನರಾಶಿಯವರಿಗೂ ಈ ವಾರ ಮಿಶ್ರ ಫಲವಿರುತ್ತೆ ಅಂತ. ಮಾಡತಕ್ಕಂಥ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಖಂಡಿತವಾಗಿಯೂ ಕಷ್ಟ ಇರುತ್ತೆ, ಅಷ್ಟು ಸುಲಭದ ವಾರ ಆಗಿರೋದಿಲ್ಲ. ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಶತ್ರುವಿನ ಕಾಟ ಯಥೇಚ್ಛವಾಗಿರುತ್ತೆ. ಈ ವಾರ ನೀವು ಕೆಲಸ ಕಾರ್ಯ ಮುಗ್ ಮುಗಿಸೋ ಅಷ್ಟರಲ್ಲೇ ಸಾಕಾಗ್ಬಿಟ್ಟಿರುತ್ತೆ. ಗೊತ್ತಿಲ್ಲದೇನೆ ನಿಮ್ಮಿಂದ ಕೈಯಾರೆ ನೀವೇ ಧನಾನಿಯನ್ನು ಮಾಡ್ಕೊಂಡಿರ್ತೀರ. ಜಾಗ್ರತೆಯಿಂದಿರಿ. ಈ ವಾರ ಕೊಂಚ ಮಟ್ಟಿಗೆ ಯಾಮಾರಿದ್ರು ಕೂಡ ಸ್ವಲ್ಪ ಸಾಲದ ಸುಳಿಯಲ್ಲಿ ಸಿಗಾಕೊಬೋದು ಅಂತೇಳಿ. ನಿಮಗೇನಾದರೂ ನಾನು ಕೂಡ ಕವಡೆಯನ್ನು ಬಿಟ್ಟು ಮನಸ್ಸಲ್ಲಿರತಕ್ಕಂಥ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಅಪೇಕ್ಷೆ ಮಾಡ್ತಾ ಇದ್ದರೆ ಅಥವಾ ಕವಡೆ ಶಾಸ್ತ್ರದ ಮುಖಾಂತರ ಇರತಕ್ಕಂಥ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ನೀವೇನಾರು ಅಪೇಕ್ಷೆ ಮಾಡ್ತಿದ್ರೆ ನಮ್ಮ ಬಳಿ ಬರ್ಬೋದು. ನೀವೇ ನಿಮ್ಮ ಕೈಯಾರ ಕವಡೆಯನ್ನು ಬಿಟ್ಟುಕೊಂಡು ಪರಿಹಾರವನ್ನು ಕಂಡುಕೊಳ್ಬೋದು. Namma Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಇತರ ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಆ ಭಗವಂತ ಪ್ರತಿಯೊಬ್ಬರ ಮನಸ್ಸಿನ ಇಷ್ಟಾರ್ಥವನ್ನು ಈಡೇರಿಸಿಕೊಡಲಿ ಅಂಥೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.